ನಮಸ್ತೆ, ನಾನು ಈ ದಿನ ನಕ್ಷತ್ರದ ದಶೆ ಯಾವುದಿರುತ್ತೆ ಎಂದು ತಿಳಿಸುತ್ತೇನೆ. ಆ ವರ್ಷಗಳಲ್ಲಿ ಯಾವ ದಶೆಯಲ್ಲಿ ಏನು ಶಾಂತಿ ಮಾಡಬೇಕು ಎಂದು. ಮೇಷರಾಶಿ, ರಾಶಿಯ ಅಧಿಪತಿ ಮಂಗಳ, ಅದರ ನಕ್ಷತ್ರ ಅಶ್ವಿನಿ, ಭರಣಿ, ಕೃತಿಕ. ಅಕ್ಷರಗಳು ಚು, ಚೆ, ಚೋ, ಲಾ, ಲಿ, ಲು, ಲೇ, ಲೋ, ಆ. ಕುಜನಿಗೆ ಅಂದರೆ ಮಂಗಳನಿಗೆ ಹವಳ, ಕೇತುವಿಗೆ ವೈಡೂರ್ಯ. ಇದರ ಜಪ ಕೇತುವಿಗೆ ಓಂ ಗಂ ಗಣಪತಿಯೇ ನಮಃ ಮತ್ತು ಕುಜನಿಗೆ ಓಂ ಅಂ ಅಂಗಾರಕಾಯ ನಮಃ. ಇದು ಒಂದು 10,000 ಜಪ ಮಾಡಿದರೆ ನಿಮ್ಮ ದೋಷ ನಿವಾರಣೆಯಾಗುತ್ತದೆ. ಅಂದರೆ ಡೈಲಿ ದಿನವೂ 108 ಸಲ ಜಪ ಮಾಡಬೇಕು. ಅಕ್ಷರಗಳು ಅಂದರೆ ಚು ಅಕ್ಷರದಲ್ಲಿ ನಿಮ್ಮ ಹೆಸರಿದ್ದರೆ ಅಥವಾ ಚೆ ಅಕ್ಷರದಲ್ಲಿ. ಚು ಅಕ್ಷರದಲ್ಲಿದ್ದರೆ ಅಶ್ವಿನಿ ನಕ್ಷತ್ರ, ಮೇಷರಾಶಿ. ಇದು ನೀವು ಹುಟ್ಟಿದ ವರ್ಷ 1 ವರ್ಷದಿಂದ 7 ವರ್ಷಗಳ ಕಾಲ ಕೇತು ದಶೆ ನಡೆಯುತ್ತದೆ. ಅದಕ್ಕೆ ಸ್ವಲ್ಪ ಶಾಂತಿ ಮಾಡಿಸಿಕೊಳ್ಳಬೇಕು. 7ರಿಂದ 27 ವರ್ಷ ನಿಮಗೆ ಶುಕ್ರ ದಶೆ ನಡೆಯುತ್ತದೆ. ಶುಕ್ರ ದಶೆಯಲ್ಲಿ ಒಳ್ಳೆಯದು ಆಗುತ್ತದೆ. ಕೆಲವರಿಗೆ ಸ್ವಲ್ಪ ಜಾತಕದಲ್ಲಿ ದೋಷ ಇದ್ದರೆ ತೊಂದರೆ ಆಗುತ್ತದೆ. ಅದರಿಂದ ದೇವಿ ಆರಾಧನೆ ಮಾಡಿಕೊಳ್ಳಿ. 27 ವರ್ಷದಿಂದ 33 ವರ್ಷಗಳ ಕಾಲ ರವಿ ದಶೆ ಇರುತ್ತದೆ. ರವಿ ದಶೆಯಲ್ಲಿ ಸೂರ್ಯ ನಮಸ್ಕಾರ ಮಾಡೋದು, ಬೆಳಗ್ಗೆ ಎದ್ದು ಸ್ವಲ್ಪ ಸೂರ್ಯಗೆ ನೀರನ್ನು ಅರ್ಪಿಸುವುದು ಒಳ್ಳೆಯದು. 33 ವರ್ಷದಿಂದ 43 ವರ್ಷ ನಿಮಗೆ ಚಂದ್ರದಶೆ ನಡೆಯುತ್ತದೆ. ಆಗ ಲಕ್ಷ್ಮೀ ಅಥವಾ ಚಂದ್ರನ ಆರಾಧನೆ ಮಾಡಿಕೊಳ್ಳಿ. ಅಂದರೆ ಹುಣ್ಣಿಮೆ ದಿವಸ ಸ್ವಲ್ಪ ಹಾಲನ್ನು ಚಂದ್ರನಿಗೆ ಅರ್ಪಿಸಿ, ಚಂದ್ರನ ನೋಡುತ್ತಾ ರಾತ್ರಿ ಹೊತ್ತು. 43 ವರ್ಷದಿಂದ 50 ವರ್ಷಗಳ ಕಾಲ ಕುಜದಶೆ ನಡೆಯುತ್ತದೆ. ಆಗ ಸ್ವಲ್ಪ ನಿಮ್ಮ ಜಾತಕದಲ್ಲಿ ದೋಷ ಇದ್ದರೆ ಆಕ್ಸಿಡೆಂಟ್ಗಳಾಗಬಹುದು, ಮದುವೆ ಸಂಬಂಧ ದೋಷಗಳು ಬರಬಹುದು. ಅದಕ್ಕೆ ಸುಬ್ರಹ್ಮಣ್ಯನ ಜಪ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತದೆ. 50 ವರ್ಷದಿಂದ 68 ವರ್ಷ ರಾಹು ದಶೆ ನಡೆಯುತ್ತದೆ. ಆಗ ಸುಬ್ರಹ್ಮಣ್ಯನ ಅಥವಾ ಗೋವಿಂದನ ಜಪ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತದೆ. 68 ವರ್ಷದಿಂದ 84 ವರ್ಷ ಗುರುದಶೆ. ಅಥವಾ ನಿಮ್ಮ ಹೆಸರು ಚೇ ಅಕ್ಷರದಲ್ಲಿದ್ದರೆ 1ರಿಂದ 5 ವರ್ಷ ಕೇತು ದಶೆ ನಡೆಯುತ್ತದೆ. ಗಣಪತಿ ಪೂಜೆ ಮಾಡಿ. 5ರಿಂದ 25 ವರ್ಷ ಶುಕ್ರ ದಶೆ ನಡೀತದೆ. ಆಗ ಸ್ವಲ್ಪ ಲಲಿತ ಸಹಸ್ರನಾಮ ಪಠಿಸಿದರೆ ಅಥವಾ ಕೇಳಿದರೆ ಒಳ್ಳೆಯದು. 25 ವರ್ಷದಿಂದ 31 ವರ್ಷ ರವಿ ದಶೆ ನಡೆಯುತ್ತದೆ. ರಾಮನ ಶ್ರೀರಾಮ ಜಪ, ಸೂರ್ಯನ ಪೂಜೆ ಮಾಡಿಕೊಳ್ಳಿ. 31 ವರ್ಷದಿಂದ 41 ವರ್ಷ ಚಂದ್ರದಶೆ ನಡೆಯುತ್ತದೆ. ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ಹಾಲನ್ನು ನೈವೇದ್ಯ ಅರ್ಪಿಸಿ ಅಥವಾ ಅಭಿಷೇಕ ಮಾಡಿಸಿ ದೇವಿಯ ಪೂಜೆ ಮಾಡಿ. 41 ವರ್ಷ 48 ವರ್ಷದವರೆಗೂ ಕುಜದಶೆ. ಆಗ ಗಣಪತಿ ಅಥವಾ ಸುಬ್ರಹ್ಮಣ್ಯನ ಪೂಜೆ ಮಾಡಿಕೊಳ್ಳಿ. 48 ವರ್ಷ ಅಥವಾ 48 ವರ್ಷದಿಂದ 66 ವರ್ಷ ರಾಹು ದಶೆ ನಡೆಯುತ್ತದೆ. ಸಾಧ್ಯವಾದರೆ ದುರ್ಗೆಗೆ ಅಂದರೆ ಕುಕ್ಕೆ ಕಟೀಲು ದುರ್ಗಾ ಪರಮೇಶ್ವರಿಗೆ ಹೋಗಿ ಬನ್ನಿ. 66 ವರ್ಷದಿಂದ 82 ವರ್ಷ ಗುರುದಶೆ ನಡೀತದೆ. ಹಾಗೆ ಗುರುಗಳ ಪೂಜೆ ಮಾಡಿ, ಗೋವಿಂದ ಅಥವಾ ಶಿವನ ಜಪ ಮಾಡಿ, ಎಲ್ಲ ಒಳ್ಳೆಯದಾಗ್ತದೆ.